ಏಳನೇ ಶತಮಾನ ಸುಮಾರು ಕ್ರಿ ಶ ಆರು ನೂರು ಹದಿನೆಂಟು ಆರು ನೂರು ಹತ್ತೊಂಬತ್ತು. ಯುದ್ಧದ ತಲಪುಗಾರರು. harshavardhan ಉತ್ತರ ಭಾರತದ ಶಕ್ತಿಶಾಲಿ ಸಾಮ್ರಾಟನು ವರ್ಧನವಂಶ. ಪಕೇಶಿ ಎ ಬದಾಮಿ ಚಾಲುಕ್ಯ ಸಾಮ್ರಾಜ್ಯದ ಶಕ್ತಿಶಾಲಿ ರಾಜನು ದಕ್ಷಿಣ ಭಾರತ. ಯುದ್ಧದ ಹಿನ್ನೆಲೆ. harshavardhan ನು ಉತ್ತರ ಭಾರತವನ್ನು ಒಂದೇ ಸಾಮ್ರಾಜ್ಯವಾಗಿ ಏಕೀಕೃತಗೊಳಿಸಿ ದಕ್ಷಿಣ ಭಾರತದತ್ತ ವಿಸ್ತರಿಸಲು ಯತ್ನಿಸುತ್ತಿದ್ದ. ಪುಲಕೇಶಿ ಎ ತನ್ನ ಚಾತುರ್ಯದಿಂದ ದಕ್ಷಿಣದ ಸಾಮ್ರಾಜ್ಯವನ್ನು ಬಲಪಡಿಸುತ್ತಿದ್ದ. ನರ್ಮದಾ ನದಿಯ ಯುದ್ಧ. harshavardhan ತನ್ನ ಸೇನೆಯೊಂದಿಗೆ ದಕ್ಷಿಣಕ್ಕೆ ಚಲಿಸಿದ. ಪುಲಕೇಶಿಯು ನರ್ಮದಾ ನದಿಯ ಬಳಿ ತನ್ನ ಯೋಧರೊಂದಿಗೆ ಎದುರಿಸತೊಡಗಿದ. ಬಲಿಷ್ಠ ರಣತಂತ್ರದ ಮೂಲಕ ಪುಲಕೇಶಿ harshavardhan ನ ಸೇನೆಯನ್ನು ಸೋಲಿಸಿದ. ಯುದ್ಧದ ಫಲಿತಾಂಶ. ಪುಲಕೇಶಿ ಏಗೆ ಜಯ. Narmada Nadi ಉತ್ತರ ದಕ್ಷಿಣ ಭಾರತಕ್ಕೆ ಸಹಜ ಗಡಿ ಎಂದೇ ಸ್ಥಾಪನೆಯಾಯಿತು. harshavardhan ನು ತನ್ನ ಆಳ್ವಿಕೆಯನ್ನು ದಕ್ಷಿಣಕ್ಕೆ ವಿಸ್ತರಿಸಲು ಸಾಧ್ಯವಾಗಲಿಲ್ಲ.